ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೊಂಡೆಕಾಯಿ ಕೊಯ್ಲನ್ನು ಮಾಡುವ. ತುಂಬ ದಿವಸದ ನಂತರ ತೊಂಡೆಕಾಯಿ ಕೊಯ್ಲನ್ನು ಮಾಡ್ತಾ ಇರುವಂಥದ್ದು. ತುಂಬ ಹೂ ಬಿಡ್ತಾನೇ ಇರಲಿಲ್ಲ, ಕಾಯಿಗಳು ಕೂಡ ಆಗ್ತಾ ಇರಲಿಲ್ಲ. ನಾನೇನು ಮಾಡಿದೆ ಅಂದರೆ ಅದಕ್ಕೆ ಅದರ ಬುಡಕ್ಕೆ ಬೂದಿಯನ್ನು ಹಾಕಿದೆ. ಕಟ್ಟಿಗೆ ಬೂದಿ ಬರ್ತದಲ್ವ, ಕಟ್ಟಿಗೆ ಬೂದಿಯನ್ನು ಹಾಕಿದ ನಂತರ, ಕಟ್ಟಿಗೆ ಬೂದಿಯನ್ನು ಹಾಕಿ ಒಂದು ವಾರಗಳ ನಂತರ ನಮಗೆ ಹೂ ಬಿಡಲಿಕ್ಕೆ ಆರಂಭ ಆಗ್ತದೆ ಸ್ನೇಹಿತರೆ. ನೀವು ಕೂಡ ಒಮ್ಮೆ ಮಾಡಿ ನೋಡಿ. ನಿಮ್ಮ ಮನೆಗಳಲ್ಲಿ ತೊಂಡೆಕಾಯಿ ಬಳ್ಳಿಗಳಿದ್ದರೂ ಕೂಡ ತೊಂಡೆಕಾಯಿಗಳು ಆಗ್ತಾ ಇಲ್ಲ ಅಂತಾದರೆ ನೀವು ಅದಕ್ಕೆ ಗೊಬ್ಬರದ ಜೊತೆಗೆ ಬೂದಿಯನ್ನು ಕೂಡ ಹಾಕಬೇಕು. ಬೂದಿಯನ್ನು ಹಾಕಿದಾಗ ನಮಗೆ ಹೂಗಳು ಬಿಡಲಿಕ್ಕೆ ಆರಂಭ ಆಗ್ತದೆ ಹಾಗೂ ಕಾಯಿಗಳು ಕೂಡ ಸಿಗ್ತದೆ. ಇವಾಗ ಸ್ವಲ್ಪ ಕಾಯಿಗಳು ಆಗ್ತಾಯಿದೆ. ತುಂಬ ದಿವಸ ಆಯಿತು ಹೂವು ಬಿಡ್ತಾನೇ ಇರಲಿಲ್ಲ. ಹೂ ಬಿಟ್ಟರೆ ಮಾತ್ರ ಇದರಲ್ಲಿ ಕಾಯಿಗಳಾಗುವಂಥದ್ದಲ್ವ. ನೋಡಿ, ಇವಾಗ ತೊಂಡೆಕಾಯಿಗಳು ಆಗಿದೆ ನೋಡಿ. ಈ ತೊಂಡೆಕಾಯಿ ತರಕಾರಿ, ಈ ತರಕಾರಿಯನ್ನು ಬೆಳೆಸಲಿಕ್ಕೆ ತುಂಬಾ ಸುಲಭ. ಚಪ್ಪರವನ್ನೇ ಹಾಕಬೇಕು ಅಂತ ಇಲ್ಲ. ಈ ತೊಂಡೆ ಬಳ್ಳಿಗೆ ತುಂಬ ಜನ ತೊಂಡೆಕಾಯಿ ಗಿಡ, ತೊಂಡೆಕಾಯಿ ತುಂಬಾ ಇಷ್ಟವಾದ ತರಕಾರಿ, ಆದರೆ ಬೆಳೆಸಲಿಕ್ಕೆ ಜಾಗ ಇಲ್ಲ, ಅದಕ್ಕೆ ಚಪ್ಪರ ಬೇಕು ಎನ್ನುವಂಥದ್ದು ಇರ್ತದೆ. ಆದರೆ ಈ ತೊಂಡೆ ಬಳ್ಳಿಗೆ ಚಪ್ಪರ ಬೇಕು ಅಂತಲೇ ಇಲ್ಲ, ಚಪ್ಪರದ ಅವಶ್ಯಕತೆ ಇಲ್ಲ. ನಿಮ್ಮ ಮನೆ ಅಂಗಳದಲ್ಲಿ ಯಾವುದಾದ್ರೂ ಒಂದು ಗಿಡ, ದಾಸವಾಳ ಗಿಡ ಚೆನ್ನಾಗಿ ದೊಡ್ಡದಾಗಿ ಬಂದಿದ್ದರೆ ಆ ದಾಸವಾಳ ಗಿಡದ ಹತ್ತಿರ ಅದರ ಬಳ್ಳಿಯನ್ನು ನೆಟ್ಟರೆ ಕೂಡ ನಿಮಗೆ ತುಂಬಾ ತೊಂಡೆಕಾಯಿಗಳು ಸಿಗ್ತದೆ ಸ್ನೇಹಿತರೆ. ದಾಸವಾಳ ಗಿಡಕ್ಕಿರ್ಬೋದು ಅಥವಾ ಮಾವಿನ ಗಿಡ ಅಥವಾ ಮಾವಿನ ಮರ, ಹೀಗೆ ಏನಾದರೂ ಒಂದು ಗಿಡಗಳಿದ್ದರೆ, ಗೇರು ಹಣ್ಣಿನ ಗಿಡ ಎಲ್ಲ ಇದ್ದರೆ ಅದಕ್ಕೆ ಈ ತೊಂಡೆ ಬಳ್ಳಿಗಳು ಹೋದರೆ ತುಂಬಾ ತೊಂಡೆಕಾಯಿಗಳಾಗ್ತದೆ. ಈ ಹೂವಿನ ಗಿಡದಲ್ಲಿ ನೋಡಿದರೆ ದಾಸವಾಳ ಗಿಡಕ್ಕೆ ಹಬ್ಬಿ ತುಂಬಾ ತೊಂಡೆಕಾಯಿಗಳು ಸಿಗ್ತದೆ. ದಾಸವಾಳ ಗಿಡ ಇರ್ಬೋದು, ಮೀಸೆ ಹೂವಿನ ಗಿಡ ಅಂತ ಬರ್ತದಲ್ಲ, ಮೀಸೆ ಹೂವು ಅಂತ ಕೇಳಿದ್ದೀರಾ, ಆ ಮೀಸೆ ಹೂವಿನ ಗಿಡಕ್ಕೂ ಕೂಡ ಈ ತೊಂಡೆಕಾಯಿ ಬಳ್ಳಿ ಹಬ್ಬಿದರೂ ಕೂಡ ತುಂಬಾ ತೊಂಡೆಕಾಯಿ ಆಗ್ತದೆ. ಇವತ್ತು ನಮಗೆ ತುಂಬಾ ತೊಂಡೆಕಾಯಿಗಳು ಸಿಗ್ತಾ ಇದೆ ನೋಡಿ. ತೊಂಡೆಕಾಯಿ ಕೊಯ್ಲು ತುಂಬ ದಿವಸದ ನಂತರ ಅಂತಲೇ ಹೇಳ್ಬೋದು. ತುಂಬ ದಿವಸ ಆಯಿತು ನಾನು ತೊಂಡೆಕಾಯಿಯನ್ನು ಕೊಯ್ಯದೆ. ಯಾಕಂದರೆ ಒಂದು ಸ್ವಲ್ಪ ಸಹ ಹೂವು ಬಿಡ್ತಾನೆ ಇರಲಿಲ್ಲ. ಅದಾದ ನಂತರ ನಾನು ಏನು ಮಾಡಿದೆ, ಗೊಬ್ಬರ ಕೂಡ ಕೊಟ್ಟಿದ್ದೇನೆ, ಗೊಬ್ಬರ ಕೂಡ ಹಾಕಿದ್ದೇನೆ. ಗೊಬ್ಬರ ಕೂಡ ಹಾಕಿ ಅದರ ಜೊತೆಗೆ ಸ್ವಲ್ಪ ಸ್ವಲ್ಪ ಬೂದಿಯನ್ನು ಕೂಡ ಹಾಕ್ತಾಯಿದ್ದೆ. ಈ ಬೂದಿ ಹಾಕಿದ ನಂತರ ಚೆನ್ನಾಗಿ ಹೂವು ಬಿಡಲಿಕ್ಕೆ ಆರಂಭವಾಯಿತು. ಅದೇ ರೀತಿ ಇವಾಗ ಕಾಯಿಗಳು ಕೂಡ ಸಿಗ್ತಾಯಿದೆ. ಹೀಗೆ ತೊಂಡೆಕಾಯಿಯನ್ನು ಬೆಳೆಸಬೇಕು ಅಂತಾದವರು ನೀವು ಒಂದು ಗ್ರೋ ಬ್ಯಾಗ್ಗಳಲ್ಲಿ ಅದರ ಒಂದು ಬೇರು ಈ ರೀತಿಯ ಒಂದು ಕಡ್ಡಿಯನ್ನು ತಂದು ಹಾಕಿದರೆ ಅದನ್ನು ನೀವು ಹೂವಿನ ಗಿಡದ ಹತ್ತಿರ, ಅಂದರೆ ಒಂದು ಸ್ವಲ್ಪ ದೊಡ್ಡದಾದ ಗಿಡದ ಮರದ ಹತ್ರ ಅದನ್ನು ಇಟ್ಟರೆ ನಂತರ ಅದು ಹಬ್ಬಿ ಹೋಗಲಿಕ್ಕೆ ಕೂಡ ಸಹಾಯ ಆಗ್ತದೆ. ಇಲ್ಲದಿದ್ದರೆ ನೆಟ್ ಬಳಸ್ಕೊಳ್ಬೋದು. ನೆಟ್ ನಿಮ್ಮ ಮನೆಯ ಸುತ್ತ ಅಥವಾ ಮನೆಯ ಸೈಡಲ್ಲಿ ಈ ರೀತಿಯ ಬಲೆಗಳನ್ನು ಹಾಕಿ ಅದರ ಒಂದು ಬುಡದಲ್ಲಿ ತೊಂಡೆ ಗಿಡವನ್ನು ನೆಟ್ಟರೆ ಅದು ಕೂಡ ಚೆನ್ನಾಗಿ ಬರ್ತದೆ. ಬಲೆ ಕೂಡ ಬಲೆ ಹಾಕೋದ್ರಿಂದ ತೊಂಡೆಕಾಯಿಗಳು ಬಳ್ಳಿ ಹಬ್ಬಲಿಕ್ಕೂ ಕೂಡ ಸಹಾಯ ಆಗ್ತದೆ ಸ್ನೇಹಿತರೆ. ಇನ್ನು ನೀವು ಟ್ಯಾರೆಸಲ್ಲಿ ಟ್ಯಾರೆಸ್ ಗಾರ್ಡನನ್ನು ಮಾಡುವಂಥವರು ಯಾರೆಲ್ಲ ತೊಂಡೆಕಾಯಿಯನ್ನು ಟ್ಯಾರೆಸ್ ಗಾರ್ಡನಲ್ಲಿ ಮಾಡ್ಬೋದಾ ಅಂತ ಎನ್ನುವಂಥ ಒಂದು ಪ್ರಶ್ನೆ ನಿಮಗಿದ್ದರೆ ಖಂಡಿತವಾಗಿಯೂ ಕೂಡ ನಿಮಗೆ ಟ್ಯಾರೆಸ್ನಲ್ಲಿ ಈ ತೊಂಡೆಕಾಯಿಯನ್ನು ಬೆಳೆಸ್ಬೋದು. ನೀವೇನು ಮಾಡಬೇಕು ಅಂದರೆ ಈ ರೀತಿಯ ನೆಟ್ಟನ್ನು ತಗೊಂಡು ಬರಬೇಕು ಮಾರುಕಟ್ಟೆಯಿಂದ. ಮಾರುಕಟ್ಟೆಯಲ್ಲಿ ಬಲೆ ಸಿಗ್ತದೆ, ನೆಟ್ ಸಿಗ್ತದೆ ನೋಡಿ. ಈ ರೀತಿಯ ನೆಟ್ಟನ್ನು ಎಲ್ಲಿ ಸಿಗ್ತದೆ ಅಂತ ನೋಡಿಕೊಂಡು ಕೇಳಿಕೊಂಡು ಹೋಗಿ ಈ ರೀತಿಯ ನೆಟ್ಟನ್ನು ನಿಮ್ಮ ಟ್ಯಾರೆಸ್ನ ಮೇಲೆ ಹಾಕಿ ಗ್ರೋ ಬ್ಯಾಗ್ಗಳಲ್ಲಿ ತೊಂಡೆಕಾಯಿ ಬೀಜ ಇದ್ದರೆ ಅಥವಾ ತೊಂಡೆಕಾಯಿ ಬಳ್ಳಿಗಳಿದ್ದರೆ ನೆಡುವಿ ನೆಟ್ಟು ಆ ಬಲೆಯನ್ನು ಈ ರೀತಿಯಾಗಿ ಹಾಕಿ ಸೈಡಲ್ಲಿ ಬಳ್ಳಿಗಳನ್ನು ಕಟ್ಟಿ ಆ ರೀತಿಯಾಗಿ ಬಲೆಯನ್ನು ಹಾಕಿದರೆ ನಿಮ್ಮ ಟ್ಯಾರೆಸ್ಗೆ ನಿಮ್ಮ ಮನೆ ಕೂಡ ಸ್ವಲ್ಪ ತಂಪಂತ ಅನಿಸ್ತದೆ. ಈ ಬಳ್ಳಿ ಸಂಪೂರ್ಣವಾಗಿ ಹಬ್ಬಿದಾಗ ಮೇಲೆ ಟ್ಯಾರೆಸ್ ಫುಲ್ ತಂಪಾಗಿರ್ತದೆ ನೋಡಿ. ಹಾಗೆಯೇ ನಿಮಗೆ ತರಕಾರಿ ಕೂಡ ಸಿಗ್ತದೆ. ಸ್ವಲ್ಪ ಸಾಧನೆ ಮಾಡಿ ನಟ್ಟು ಬಿಟ್ಟರೆ ಮತ್ತೆ ಏನು ಕೆಲಸ ಇರೋದಿಲ್ಲ ಅದಕ್ಕೆ. ಮತ್ತೆ ಒಂದು ಸ್ವಲ್ಪ ಹದಿನೈದು ದಿವಸಕ್ಕೊಮ್ಮೆ ಗೊಬ್ಬರವನ್ನು ಕೊಡ್ತಾ ಇದ್ದರೆ ಆಯಿತು. ಇನ್ನು ನೀವು ಸಿಟಿಯಲ್ಲಿದ್ದೀರಿ ಅಂತ, ಪೇಟೆಯಲ್ಲಿದ್ದೀರಿ ಅಂತ ಅಂದರೆ ಯಾವ ರೀತಿ ಗೊಬ್ಬರವನ್ನು ಕೊಡಬೇಕು ಅಂತ ಕೇಳಿದರೆ ನೀವೇನು ಮಾಡಬೇಕು ಅಂದರೆ ನೀವು ಅಕ್ಕಿ ತೊಳೆದ ನೀರು, ಚಾಯ ಮಾಡಿದಂಥದ್ರ ಕರಿ ಸಿಗ್ತದಲ್ಲ ಅದರ ಕರಿ, ಆಮೇಲೆ ಅಕ್ಕಿ ತೊಳೆದಿರುವಂಥ ನೀರನ್ನೆಲ್ಲ ಒಂದು ಬಾಲ್ದಿಯಲ್ಲಿ ಹಾಕಿಟ್ಟು ನಂತರ ಎರಡು ದಿವಸ ಅದನ್ನು ಹಾಗೇ ಇಡಿ, ಬಕೆಟಲ್ಲಿಯೇ ಹಾಕಿಡಬೇಕು. ಯಾವುದನ್ನು, ಈ ಅಕ್ಕಿ ತೊಳೆದ ನೀರಿದೆಯಲ್ಲ ಅದು ಅದು ಎರಡು ಮೂರು ದಿವಸ ಬಕೆಟಲ್ಲೇ ಇಟ್ಟು ನಂತರ ಅದನ್ನು ಆ ತೊಂಡೆ ಬಳ್ಳಿಗಳಿಗೆ ಬುಡಕ್ಕೆ ಹಾಕ್ತಾ ಬಂದರೆ ಅದು ಕೂಡ ಚೆನ್ನಾಗಿ ಬರ್ತದೆ. ಇಲ್ಲಿ ನೋಡಿ, ಈ ಒಂದು ತೊಂಡೆಕಾಯಿ ಎಷ್ಟು ಉದ್ದ ಇದೆ ನೋಡಿ, ಒಂದು ಬೆರಳಿಂದಲೂ ಕೂಡ ಜಾಸ್ತಿ, ನನ್ನ ಬೆರಳಿಂದಲೂ ಕೂಡ ಜಾಸ್ತಿ ಉದ್ದ ಇರುವಂಥ ಒಂದು ತೊಂಡೆಕಾಯಿ.
ಇದರಲ್ಲಿ ಈ ಚಪ್ಪರದಲ್ಲಿ ನಾವೇನು ಮಾಡಿದ್ದೇವೆ, ಎರಡು ಜಾತಿಯ ತೊಂಡೆಕಾಯಿಯನ್ನು ನಾಟಿ ಮಾಡಿದ್ದೇವೆ. ಒಂದು ಮರ ತೊಂಡೆ ಅಂದರೆ ಅಣ್ ಅಂಬಟೆ ತೊಂಡೆ, ಆಮೇಲೆ ಉದ್ದ ಉದ್ದದ ತೊಂಡೆಕಾಯಿಯನ್ನು ನಾಟಿ ಮಾಡಿವೆ. ನೋಡಿ, ಇಷ್ಟೊಂದು ತೊಂಡೆಕಾಯಿ ಸಿಕ್ಕಿತು ನಮಗೆ ಇವತ್ತು. ಇನ್ನೂ ಸ್ವಲ್ಪ ಕಾಣ್ತಾ ಇದೆ ನೋಡಿ, ನಾವು ಕೊಯ್ಲು ಮಾಡುವ ತೊಂಡೆಕಾಯಿಯನ್ನು ಯಾರು ಕೂಡ ಬೆಳೆಸ್ಬೋದು. ಹೀಗೆ ಸ್ವಲ್ಪ ಜಾಗ ಇದ್ದವರು ಕೂಡ ಬಳಸ್ ಬೆಳೆಸ್ಬೋದು. ಇನ್ನು ಜಾಗನೇ ಇಲ್ಲ, ಸ್ವಲ್ಪ ಕೂಡ ಹಿತ್ತಲಲ್ಲಿ ಜಾಗ ಇಲ್ಲ ನಮಗೆ ಅಂತ ಹೇಳಿದರೆ ಅವರು ಟ್ಯಾರೆಸ್ ಇದ್ದರೆ ಟ್ಯಾರೆಸಲ್ಲಿ ಕೂಡ ಇದನ್ನು ಬೆಳೆಸ್ಬೋದು. ಯಾವಾಗಲೂ ಆಗುವಂಥ ಒಂದು ತರಕಾರಿ. ಸ್ವಲ್ಪ ಮಳೆಗಾಲದಲ್ಲಿ ಒಂದು ಸ್ವಲ್ಪ ಕಡಿಮೆ ಆಗ್ತದೆ. ತುಂಬಾ ಜೋರಾದ ಮಳೆ ಇದ್ದಾಗ ಈ ತೊಂಡೆಕಾಯಿ ಹೂಗಳು ಬಿದ್ದೋಗ್ತದೆ. ಆದ ಕಾರಣ ಮಳೆಗಾಲದಲ್ಲಿ ಸ್ವಲ್ಪ ಕಡಿಮೆ, ಮಳೆ ತುಂಬ ಜೋರು ಮಳೆ ಇದ್ದಂಥ ಸಂದರ್ಭದಲ್ಲಿ. ಇನ್ನು ಬೇಸಿಗೆಯಲ್ಲಂತೂ ಜಾಸ್ತಿ ಆಗುವಂಥ ಒಂದು ತರಕಾರಿ. ಇದಕ್ಕೆ ಬಿಸಿಲು ಕೂಡ ಬೇಕು. ಈಗ ನೀವು ಮನೆಯ ಹಿತ್ತಿಲಲ್ಲಿ ನಡ್ತಾ ಇದ್ದೀರಿ ಅಂತಾದರೆ ಜಾಸ್ತಿ ಬಿಸಿಲಿರುವ ಕಡೆಯಲ್ಲಿ ನಡ್ ನಡಿ ಸ್ನೇಹಿತರೆ. ಬಿಸಿಲಿರುವಂತಹ ಭಾಗದಲ್ಲಿ ನಾಟಿಯನ್ನು ಮಾಡಿ. ಬಿಸಿಲು ಬೇಕು, ಅದರ ಜೊತೆಗೆ ನೀರು, ಅದರ ಜೊತೆಗೆ ಗೊಬ್ಬರ, ಇದೆಲ್ಲ ಕೂಡ ಸರಿಯಾಗಿ ಸಿಕ್ಕಿದಾಗ ತರಕಾರಿ ಕೂಡ ಆಗುವಂಥದ್ದು. ಇವಾಗೆಲ್ಲ ಏನಾಗ್ತದೆ ಅಂದರೆ ತುಂಬ ಕಡೆಗಳಲ್ಲಿ ಪ್ರಾಣಿಗಳ ಉಪದ್ರ ಇರ್ತದೆ. ಪ್ರಾಣಿಗಳ ಕಾಟ ಅಂದರೆ ಕೆಲವು ಕಡೆಯಲ್ಲಿ ನವಿಲುಗಳು ಬಂದು ಇದರ ಒಂದು ಚಿಗುರನ್ನು ತಿನ್ನುವಂಥದ್ದಿರ್ಬೋದು ಅಥವಾ ಮಿಡಿಗಳನ್ನು ತಿನ್ನುವಂಥದ್ದೆಲ್ಲ ಮಾಡ್ತದೆ. ಇನ್ನು ಕೆಲವು ಕಡೆ ಮಂಗಗಳ ಉಪದ್ರ, ಇನ್ನು ಕೆಲವು ಕಡೆ ಹಂದಿಗಳ ಉಪದ್ರ. ಈ ರೀತಿಯಾಗಿ ಹಳ್ಳಿಗಳಲ್ಲಿ ನೋಡಿದರೆ ಪ್ರಾಣಿಗಳ ಉಪದ್ರದಿಂದಾಗಿ ತರಕಾರಿಗಳನ್ನು ಮಾಡಲಿಕ್ಕೆ ಕೂಡ ಕಷ್ಟ ಆಗ್ತದೆ. ಆದರೂ ಕೆಲವೊಂದು ಜಾಗವನ್ನು ನೋಡಿಕೊಂಡು ಯಾವ ಜಾಗದಲ್ಲಿ ಇದಕ್ಕೆ ರಕ್ಷಣೆ ಸಿಗ್ತದೆ, ಈ ಒಂದು ತರಕಾರಿಯನ್ನು ಮಾಡ್ಬೋದು ಎನ್ನುವಂಥದ್ದು ನೋಡಿಕೊಂಡು ಮಾಡಿ ಸ್ನೇಹಿತರೆ. ಅದರಿಂದ ತೊಂಡೆಕಾಯಿ ಬೆಳೆಯನ್ನು ಎಲ್ಲರೂ ಕೂಡ ಬೆಳೆಸ್ಬೋದು. ನೀವು ಕೂಡ ಬೆಳೆಸಿ ನೋಡಿ. ಧನ್ಯವಾದಗಳು ಸ್ನೇಹಿತರೆ.